ಎನ್ನ ಹೆಂಡತಿ ತುಂಬ ಹುಷಾರಿ ಆನು ಆರಿಂಗು ಹೇಳ್ತಿಲ್ಲೆ, ಎಲ್ಲೋರತ್ರುದೆ ಒಂದುದೆ ದೋಷ ಇಲ್ಲದೆ ಇರ್ತಿಲ್ಲೆ. ಎನ್ನ ಹೆಂಡತಿ, ಎನ್ನ ಹೆಂಡತಿ ತುಂಬ ಹುಷಾರಿ ಆನು ಆರಿಂಗು ಹೇಳ್ತಿಲ್ಲೆ, ಎಲ್ಲೋರತ್ರುದೆ ಒಂದುದೆ ದೋಷ ಇಲ್ಲದೆ ಇರ್ತಿಲ್ಲೆ, ಇಲ್ಲದೆ ಇರ್ತಿಲ್ಲೆ. ಅಲ್ಲಿ ಇಲ್ಲಿ ತಿರುಗುವ ಮರುಳು ಅದಕ್ಕಂತೂ ಇಲ್ಲೇ, ಹಗಲು ಇರುಳು ವಾಟ್ಸಪ್ ಫೇಸ್ಬುಕ್ ನೋಡ್ತುದೇ ಇಲ್ಲೇ. ಅಲ್ಲಿ ಇಲ್ಲಿ ತಿರುಗುವ ಮರುಳು ಅದಕ್ಕಂತೂ ಇಲ್ಲೇ, ಹಗಲು ಇರುಳು ವಾಟ್ಸಪ್ ಫೇಸ್ಬುಕ್ ನೋಡ್ತುದೇ ಇಲ್ಲೇ. ಎನ್ನ ಹೆಂಡತಿ, ಎನ್ನ ಹೆಂಡತಿ ತುಂಬ ಹುಷಾರಿ ಆನೋ ಆರಿಂಗು ಹೇಳ್ತಿಲ್ಲೆ, ಎಲ್ಲರತ್ರುದೆ ಒಂದುದೆ ದೋಷ ಇಲ್ಲದೆ ಇರ್ತಿಲ್ಲೆ, ಇಲ್ಲದೆ ಇರ್ತಿಲ್ಲೆ. ಮದುವೆಯು ಇದ್ದು ಡಿಸ್ಕೌಂಟು ಇದ್ದು 20 ಸೀರೆ ತೆಗೆತಿಲ್ಲೆ, ವರ್ಷಕ್ಕೊಂದರಿ ಚಿನ್ನದ ಬೇಡಿಕೆ ಮಡುಗುವ ಕ್ರಮ ಇಲ್ಲೇ. ಮದುವೆಯು ಇದ್ದು ಡಿಸ್ಕೌಂಟು ಇದ್ದು 20 ಸೀರೆ ತೆಗೆತಿಲ್ಲೆ, ವರ್ಷಕ್ಕೊಂದರಿ ಚಿನ್ನದ ಬೇಡಿಕೆ ಮಡುಗುವ ಕ್ರಮ ಇಲ್ಲೇ, ಮಡುಗುವ ಕ್ರಮ ಇಲ್ಲೇ. ಎನ್ನ ಹೆಂಡತಿ, ಎನ್ನ ಹೆಂಡತಿ ತುಂಬ ಹುಷಾರಿ ಆನು ಆರಿಂಗು ಹೇಳ್ತಿಲ್ಲೆ, ಎಲ್ಲರತ್ರುದೆ ಒಂದುದೆ ದೋಷ ಇಲ್ಲದೆ ಇರ್ತಿಲ್ಲೆ, ಇಲ್ಲದೆ ಇರ್ತಿಲ್ಲೆ. ಅಪರೂಪಕ್ಕೆ ಪೇಟೆಗೆ ಹೋಪಗ ಒಟ್ಟಿಗೆ ಬಾರದೆ ಇರ್ತಿಲ್ಲೆ, ದಾರಿಲಿ ಸಿಕ್ಕುವ ನರ್ಸರಿ ಹತ್ತರೆ ಇಳಿಯದೆ ಮಾತ್ರ ಬಿಡ್ತಿಲ್ಲೆ. ಅಪರೂಪಕ್ಕೆ ಪೇಟೆಗೆ ಹೋಪಗ ಒಟ್ಟಿಗೆ ಬಾರದೆ ಇರ್ತಿಲ್ಲೆ, ದಾರಿಲಿ ಸಿಕ್ಕುವ ನರ್ಸರಿ ಹತ್ತರೆ ಇಳಿಯದ್ದೆ ಮಾತ್ರ ಬಿಡ್ತಿಲ್ಲೆ, ಇಳಿಯದ್ದೆ ಮಾತ್ರ ಬಿಡ್ತಿಲ್ಲೆ. ಎನ್ನ ಹೆಂಡತಿ, ಎನ್ನ ಹೆಂಡತಿ ತುಂಬ ಹುಷಾರಿ ಆನು ಆರಿಂಗು ಹೇಳ್ತಿಲ್ಲೆ, ಎಲ್ಲರತ್ರುದೆ ಒಂದುದೆ ದೋಷ ಇಲ್ಲದೆ ಇರ್ತಿಲ್ಲೆ, ಇಲ್ಲದೆ ಇರ್ತಿಲ್ಲೆ. ಆ ಸೆಸಿ ಈ ಸೆಸಿ ಮತ್ತೆ 8-10 ಸೆಸಿ ತೆಗೆಯದೆ ಕೇಳ್ತಿಲ್ಲೆ, ಕಿಸೆಯೊಳ ಮಡುಸಿದ ನೋಟಿನ ಅಟ್ಟಿ ಕರಗಿರೆ ಗೊಂತೆ ಆವ್ತಿಲ್ಲೆ. ಆ ಸೆಸಿ ಈ ಸೆಸಿ ಮತ್ತೆ ಎಂಟು ಹತ್ತು ಸೆಸಿ ತೆಗೆಯದೆ ಕೇಳ್ತಿಲ್ಲೆ. ಕಿಸೆಯೊಳ ಮಡುಸಿದ ನೋಟಿನ ಅಟ್ಟಿ ಕರಗಿರೆ ಗೊಂತೆ ಆವ್ತಿಲ್ಲೆ, ಕರಗಿರೆ ಗೊಂತೆ ಆವ್ತಿಲ್ಲೆ. ಎನ್ನ ಹೆಂಡತಿ, ಎನ್ನ ಹೆಂಡತಿ ತುಂಬ ಹುಷಾರಿ ಆನು ಆ ರಿಂಗು ಹೇಳ್ತಿಲ್ಲೆ. ಎಲ್ಲೋರತ್ರುದೆ ಒಂದುದೆ ದೋಷ ಇಲ್ಲದೆ ಇರ್ತಿಲ್ಲೆ, ಇಲ್ಲದೆ ಇರ್ತಿಲ್ಲೆ, ಇಲ್ಲದೆ ಇರ್ತಿಲ್ಲೆ, ಇಲ್ಲದೆ ಇರ್ತಿಲ್ಲೆ.